ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಎಂಬ ಹಿರಿಮೆಯನ್ನು ತನ್ನದಾಗಿಸಿಕೊಂಡಿರುವ kumta ತಾಲೂಕಿನ ಕೊಂಕಣ ಎಜ್ಯುಕೇಶನ್ ಟ್ರಸ್ಟ್ನಲ್ಲಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುವ ಸುಜ್ಞಾನ ಸಂಪದ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಜರುಗಿತು.
ಸುಜ್ಞಾನ ಸಂಪದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದ ಖ್ಯಾತ ವಿದ್ವಾಂಸ, ವಾಗ್ಮಿ, ಲೇಖಕ ವಿ ಜಗದೀಶ್ ಶರ್ಮಾ ಸಂಪ ಅವರು, ಹದಿಹರೆಯವೆಂಬುದು ಎಲ್ಲರೂ ಬದುಕನ್ನು ರೂಪಿಸಿಕೊಳ್ಳುವ ಹೊತ್ತು. ಹದಿಹರೆಯವು ಕನಸು ಕಾಣುವಂತಹ ಸಮಯ. ಕನಸು ಕಂಡು ಅಂತೆಯೇ ಸಾಧನೆ ಮಾಡಿದವರು ಇದ್ದಾರೆ, ಆ ತರಹ ಆಗದವರು ಇದ್ದಾರೆ. ಹದಿಹರೆಯ ಹಾಗೂ ಯೌವನ ಬದುಕನ್ನು ಕಟ್ಟಿಕೊಳ್ಳುವ ಸಮಯವಾದ ಕಾರಣ ಈ ಕಾಲದಲ್ಲಿ ಉತ್ತಮ ಚಿಂತನೆಗಳು ಒಡಮೂಡಬೇಕು ಎಂದು ಹೇಳಿದರು.
ಗುರಿ ಮಾತ್ರ ಮುಖ್ಯ ಅಲ್ಲ, ಗುರಿ ಒಳ್ಳೇದ ಅನ್ನೋದು ಮುಖ್ಯ. ಗುರಿ ಒಳ್ಳೇದ ಅಂದ್ರೆ ಅದ್ರಲ್ಲಿ ಎರಡು ಅಂಶ. ಈ ಗುರಿ ನನಗೆ ಸುಖ ಕೊಡತ್ತಾ ಮತ್ತು ನನ್ನ ಸುತ್ತ ಇರುವವರಿಗೂ ಸುಖ ಕೊಡತ್ತಾ? ಹಾಗೆ ಕೊಡತ್ತೆ ಅಂದ್ರೆ ಅದು ಒಳ್ಳೆ ಗುರಿ. ನನಗೆ ಮಾತ್ರ ಸುಖ ಕೊಡತ್ತೆ ಅಂತ ಅಂದ್ರೆ ಅದು ಕೆಟ್ಟ ಗುರಿ. ಇಷ್ಟೇ ರಾವಣ ದುರ್ಯೋಧನನ ಪಾಠ ರಾಮಾಯಣ ಮಹಾಭಾರತ ಕಳ್ಸೋದು ಇಷ್ಟನ್ನೇ. ಒಂದು ಸಾಧನೆ, ಸಾಧನೆಯ ಉತ್ತುಂಗ, ಸಾಧನೆಯ ಉತ್ಕರ್ಷ ನನಗೆ ಮಾತ್ರ ಸುಖ ಕೊಡತ್ತಾ, ಅದು ರಾವಣನ ಗುರಿ, ಅದು ದುರ್ಯೋಧನನ ಗುರಿ, ಅದು ಒಳಿತಿನ ಗುರಿ ಅಲ್ಲ. ಆದರೆ ನನ್ನ ಗುರಿ ನನ್ನನ್ನು ಎತ್ತರಕ್ಕೇರಿಸಿ ಸುತ್ತಲ ಪ್ರಪಂಚವನ್ನು ಸುಖಕರವಾಗಿ ಇಡತ್ತಾ, ಅದು ಒಳ್ಳೆ ಗುರಿ. ಅಂತ ಗುರಿ ನಿಮ್ಮದಾಗಲಿ. ನಿಮಗೆ ಏನ್ ಕೆಲಸ ಮಾಡಬೇಕು ನೀವು ಅಂತ ನಿಮ್ಮ ಸುತ್ತ ಇರೋರು ಹೇಳ್ತಾ ಇದ್ದಾರೋ, ನಿಮ್ಮ ತಂದೆ ತಾಯಿ, ನಿಮ್ಮ ಮನೆಯವರು, ನಿಮ್ಮ ಹಿರಿಯವರು, ನಿಮ್ಮ ಶಾಲೆಯಲ್ಲಿ ಶಿಕ್ಷಕರು ಎಲ್ಲ ಹೇಳ್ತಾ ಇದ್ದಾರೋ, ಅದೇ ಬಹಳ ಇಷ್ಟ ಆಗ್ತಾ ಇರಲ್ಲ ನಿಮಗೆ.
ರಾಕ್ಷಸರಿಗೆ ಬಾಲ್ಯವಿಲ್ಲ. ಹುಟ್ಟುವಾಗಲೇ ತಾಯಿಯಷ್ಟು ವಯಸ್ಸು ಅವರದ್ದಾಗುತ್ತಿತ್ತು. ಆದ ಕಾರಣವೇ ಅವರಿಗೆ ರಾಕ್ಷಸೀಯ ಪ್ರವೃತ್ತಿ ಬೆಳೆಯಿತು ಎಂಬುದು ಗಮನಾರ್ಹ. ಹೀಗಾಗಿ ಬಾಲ್ಯವು ಬಹು ಮಹತ್ವಪೂರ್ಣವಾದದ್ದು. ಬಾಲ್ಯದಲ್ಲಿ ಒಳ್ಳೆಯದನ್ನು ತುಂಬಿಕೊಳ್ಳಲು ಬಹಳ ಅವಕಾಶಗಳು ಇರುತ್ತದೆ. ಹೀಗಾಗಿ ಬಾಲ್ಯ, ಹದಿಹರೆಯ, ಯೌವನದಲ್ಲಿ ಮನಸ್ಸನ್ನು ಏಕಾಗ್ರಗೊಳಿಸಿಕೊಳ್ಳಬೇಕು ಎಂದು ವಿದ್ಯಾರ್ಥಿಗಳು ಮನಸ್ಸಿನ ಏಕಾಗ್ರತೆ ಬೆಳೆಸಿಕೊಳ್ಳುವುದರಿಂದ ಸುಂದರ ಬದುಕನ್ನು ರೂಪಿಸಿಕೊಳ್ಳಲು ಸಾಧ್ಯ ಎಂದು ಹೇಳಿದರು.
ಅವ್ರು ಹೇಗೆ ಅಂದ್ರೆ, ಒಂದು ರಾಕ್ಷಸ ಮಗು ಹುಟ್ಟಿದ ಕೂಡಲೇ ಹುಟ್ಟಿದ ಕೂಡಲೇ ಅದಕ್ಕೆ ಅದರ ತಾಯಿಗೆ ಎಷ್ಟು ವರ್ಷವೋ ಅಷ್ಟು ವರ್ಷ ಆಗ್ಬಿಡ್ತಿತ್ತು. ಒಂದ್ ತಾಯಿಗೆ ಒಂದು ಇಪ್ಪತ್ತೆರಡೋ ಇಪ್ಪತ್ಮೂರೋ ಇಪ್ಪತ್ನಾಲ್ಕೋ ವರ್ಷ ಆಗಿರ್ತಿತ್ತು ಅಂತ ಅನ್ಕೊಂಡ್ರೆ, ಮಗು ಹುಟ್ಟಿದ ಕೂಡಲೇ ಆ ಮಗುಗೆ ಅಷ್ಟು ವರ್ಷ ಆಗ್ತಾ ಇತ್ತು, ಅಷ್ಟು ದೊಡ್ಡ ಆಗ್ಬಿಡ್ತಾ ಇತ್ತು. ಎಷ್ಟು ಚೆನ್ನಾಗಿತ್ತಲ್ವಾ ಇದು ನಮಗೂ ಸಿಕ್ಕಿದ್ರೆ. ಯಾರಿಗ್ ಬೇಕು ಇಷ್ಟೆಲ್ಲ ಕಷ್ಟ? ದಿನ ದಿನ ದೊಡ್ಡವರಾಗೋದು ಕಷ್ಟ, ಒಂದೇ ಸಲ ದೊಡ್ಡವರಾಗೋದು ಬಹಳ ಸುಲಭ. ಎಲ್ಲೆಲ್ಲೋ ಆಕರ್ಷಣೆಗಳು ಹುಟ್ಕೊಡುತ್ತೆ, ಏನೇನೋ ಬೇಕು ಅಂತ ಅನ್ಸತ್ತೆ, ಆದ್ರೆ ಅವು ಯಾವುದು ಕೈಗೆ ಸಿಗೋಲ್ಲ. ಇಷ್ಟೆಲ್ಲ ಆಗಿ ಸುಂದರವಾಗಿರುವ ವರ್ಷ ವರ್ಷಗಳೇ ದುರ್ಭರವೂ ಆಗತ್ತೆ. ಹಾಗಾಗಿ ಈ ಅವಧಿ ಇದೆಯಲ್ಲ, ಇದನ್ನ ಹೇಗೆ ನಾವು ದಾಟ್ತೇವೆ ಅನ್ನೋದರ ಮೇಲೆ ಮುಂದಿನ ಬದುಕು ಎಷ್ಟು ಚಂದವಾಗಿರುತ್ತೆ ಅನ್ನೋದು ತೀರ್ಮಾನ ಆಗುತ್ತೆ.
ದೊಡ್ಡ ದೊಡ್ಡ ಸಾಧಕರನ್ನ ನೋಡ್ತೀವಿ. ಇವತ್ತಂತೂ ಅದಕ್ಕೆ ಅವಕಾಶಗಳು ಹೆಚ್ಚು. ಅಂಡರ್ ಏಯ್ಟೀನು, ಅಂಡರ್ ತರ್ಟೀನಲ್ಲೂ ಆಡುವಂತಹ, ರಾಷ್ಟ್ರ ಮಟ್ಟಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಡುವಂತಹ ಕ್ರಿಕೆಟರ್ಸ್ ನೋಡ್ತೀವಿ.
ಸಂಸ್ಥೆಯ ಕಾರ್ಯದರ್ಶಿ ಮುರಳೀಧರ್ ಪ್ರಭು ಗಣ್ಯರನ್ನು ಸ್ವಾಗತಿಸಿ ಪರಿಚಯಿಸಿದರು. ಕೊಂಕಣ ಎಜುಕೇಷನ್ನ ಟ್ರಸ್ಟ್ ಮೌಲ್ಯಯುತ ಶಿಕ್ಷಣವನ್ನು ಅಳವಡಿಸುವಲ್ಲಿ ವಿದ್ವಾನ್ ಜಗದೀಶ್ ಶರ್ಮಾ ಅವರ ಪಾತ್ರ ಮಹತ್ವದ್ದು. ಅವರ ಜ್ಞಾನ ವಿಜ್ಞಾನ ಅಧ್ಯಯನ ಕೇಂದ್ರದ ಪುಸ್ತಕಗಳೇ ಇಂದು ಬಳಕೆಯಲ್ಲಿ ಇರುವಂತಹದ್ದು ಎಂದರು.
ಜ್ಞಾನ ಕ್ಷೇತ್ರಗಳಲ್ಲಿ ಅತ್ಯಂತ ದೊಡ್ಡ ವಿದ್ವಾಂಸರಾಗಿದ್ದಾರೆ. ಸಮೃದ್ಧ ಬರಹ ಬರಹಗಾರರಾಗಿ ಅವರು ಭೀಷ್ಮ ಹೇಳಿದ ಮ್ಯಾನೇಜ್ಮೆಂಟ್ ಕಥೆಗಳು, ಬಹುಶಃ ತಾವು ಓದಬೇಕಾದನ್ನೆಲ್ಲ ಭೀಷ್ಮ ಹೇಳಿದ ಮ್ಯಾನೇಜ್ಮೆಂಟ್ ಕಥೆಗಳು, ಮಹಾಭಾರತ ಹೇಳಿಕೆಯು ಮಹಾಭಾರತ ಹೇಳಿಯೂ ಹೇಳಿದ್ದು, ಪದಪಾಠ ಸೇರಿದಂತೆ ಹಲವಾರು ಪುಸ್ತಕಗಳನ್ನ ರಚಿಸಿದ್ದಾರೆ, ಪ್ರಕಟಿಸಿದ್ದಾರೆ. ಕನ್ನಡಪ್ರಭ ಮತ್ತು ಹೊಸದಿಗಂತ ಪತ್ರಿಕೆಗಳಲ್ಲಿ ಅವರು ಅಂಕಣಕಾರರು ಹೌದು. ಪ್ರಸ್ತುತ ಅವರು ಜ್ಞಾನ ವಿಜ್ಞಾನ ಅಧ್ಯಯನ ಕೇಂದ್ರದಲ್ಲಿ ಸಂಸ್ಥಾಪಕ ನಿರ್ದೇಶಕರಾಗಿ, ಅದೇ ಆ ಜ್ಞಾನ ವಿಜ್ಞಾನ ಕೇಂದ್ರದಿಂದಲೇ ನಮಗೆ ಪುಸ್ತಕಗಳು ಬಂದಿರುವುದು. ಜ್ಞಾನ ವಿಜ್ಞಾನ ಅಧ್ಯಯನ ಕೇಂದ್ರದಲ್ಲಿ ಸಂಸ್ಥಾಪಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಹರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಇವರ ಮಾತುಗಳಿಗೆ ನಿಮ್ಗೆಲ್ಲರಿಗೂ ಗೊತ್ತುಂಟು, ಎಷ್ಟು ಜನ ಫೇಸ್ಬುಕ್ ವಾಟ್ಸಪ್ ನೋಡ್ತಿರೋ ಅದರಲ್ಲಿ ಲಕ್ಷಾಂತರ ಜನರ ಸ್ಪಂದನೆ ಅವರಿಗೆ ವ್ಯಕ್ತವಾಗುತ್ತೆ. ಹಿಂಗಾಗಿ ಸಂಸ್ಕೃತಿ ಕಳೆದ ಹತ್ತು ಹದಿನೈದು ವರ್ಷಗಳ ಹಿಂದೆ ಒಂದು ಜ್ಞಾನಸುಧಾ ಕಾರ್ಯಕ್ರಮ ಅಂತ ನಾವು ಮಾಡಿದ್ವಿ. ಆ ಜ್ಞಾನಸುಧಾ ಕಾರ್ಯಕ್ರಮ ಕೂಡ ಜಗದೀಶ್ ಅವರೇ ಬಂದಿದ್ರು. ಅವರೇ ಅದಕ್ಕೆ ಅಂಕುರ ಮಾಡಿದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಆಮೇಲೆ ನೀವೆಲ್ಲ ಬಹುಶಃ ಪ್ರೈಮರಿಯಲ್ಲಿ ನೀವು ಓದ್ತಾ ಇರುವ ನೈತಿಕ ಮೌಲ್ಯಗಳನ್ನ ಹೇಳುವಂಥ ಪುಸ್ತಕಗಳು ಅವರದೇ ಪ್ರಕಾಶನದಿಂದ ಬಂದಿರುವಂಥದ್ದು. ಹೀಗಾಗಿ ಇವತ್ತು ನಮ್ಮ ಸಂಸ್ಥೆ ಹದಿನೆಂಟು ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿ ಎರಡು ಸಾವಿರದ ಎರಡುನೂರು ವಿದ್ಯಾರ್ಥಿಗಳಿಗೆ ಬಂದು ಮುಟ್ಟಿದೆ. ಸಂಸ್ಥೆ ಕೇವಲ ಶೈಕ್ಷಣಿಕ ಕ್ಷೇತ್ರದಲ್ಲೇ ಅಷ್ಟೇ ಅಲ್ಲ, ಇನ್ನುಳಿದ ಕ್ಷೇತ್ರಗಳಲ್ಲೂ ಕೂಡ ಸಾಂಸ್ಕೃತಿಕವಾಗಿರ್ಬೋದು, ಕ್ರೀಡಾ ಕ್ಷೇತ್ರದಲ್ಲಿರ್ಬೋದು, ನಮ್ಮ ಮಕ್ಕಳು ಇವತ್ತು ರಾಷ್ಟ್ರೀಯ ಹಂತಕ್ಕೆ ಮುಟ್ಟಿದ್ದಾರೆ ಅಂತ ಹೇಳಿ ನನಗೆ ಬಹಳ ಸಂತೋಷ ಆಗುತ್ತೆ. ಕಳೆದ ವರ್ಷ ಅಂತೂ, ಈ ವರ್ಷ ಅಂತೂ ಹತ್ತು ಹನ್ನೆರಡು ಮಕ್ಕಳು ರಾಷ್ಟ್ರೀಯ ಅಂಗಳದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ.
ಸಂಸ್ಥೆಯ ಅಧ್ಯಕ್ಷ ವಿಠ್ಠಲ್ ಆರ್ ನಾಯಕ್, ಹಿರಿಯ ವಿಶ್ವಸ್ತ ರಮೇಶ್ ಪ್ರಭು, ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ ವೇದಿಕೆಯಲ್ಲಿದ್ದರು. ಸಿವಿಎಸ್ಕೆ ಹಾಗೂ ಸರಸ್ವತಿ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಕಾರ್ಯಕ್ರಮದ ಸವಿ ಸವಿದರು. ಮುಖ್ಯೋಪಾಧ್ಯಾಯ ಗಣೇಶ್ ಜೋಶಿ ನಿರೂಪಿಸಿ ವಂದಿಸಿದರು. Nudisiri news desk, Honnavar.